ಶ್ರೀನಿವಾಸಪುರ ಸುದ್ದಿ. ಕೋಲಾರ ಲೋಕಸಭಾ ಚುನಾವಣೆ ಹತ್ತಿರವಾಗುತ್ತಿದ್ದು, ಕಾಂಗ್ರೆಸ್ ಪಕ್ಷದಲ್ಲಿ ಅಭ್ಯರ್ಥಿ ಘೋಷಣೆ ಕುತೂಹಲವಾಗಿ ಎಲ್ಲರ ಗಮನ ಸೆಳೆಯುತ್ತಿದೆ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಎರಡು ಬಣಗಳಾಗಿ ಮಾರ್ಪಟ್ಟಿದ್ದು, ಟಿಕೆಟ್ಗಾಗಿ ಎಡಗೈ ಸಮುದಾಯ ಮತ್ತು ಬಲಗೈ ಸಮುದಾಯದ ಮದ್ಯ ಕಿತ್ತಾಟ ಬೆಳಗ್ಗೆಯಿಂದ ನಡೆಯುತ್ತಿದೆ. ಇದರ ಸಲುವಾಗಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರು ಸುದ್ದಿಗೋಷ್ಠಿ ನಡೆಸಿ, ಸುಮಾರು 40 ವರ್ಷಗಳಿಂದ ಎಡಗೈ ಸಮುದಾಯಕ್ಕೆ ಟಿಕೆಟ್ ನೀಡಿದ್ದು, ನಾವು ಅವರ ಗೆಲುವಿಗಾಗಿ ಶ್ರಮಿಸಿದ್ದೀವಿ. ಈಗ ಬಲಗೈ ಸಮುದಾಯಕ್ಕೆ ಒಂದು ಅವಕಾಶ ಕೊಡಬೇಕೆಂದು ಪಕ್ಷದ ಹೈಕಮಾಂಡ್ ವರಿಷ್ಠರಲ್ಲಿ ಮನವಿ ಮಾಡುವುದಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ತಿಳಿಸಿದರು.
ಅವರು ಸೇರಿ ಇಲ್ಲಿ. ಆದರೆ ಆ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ಒಳ ಮೀಸಲಾತಿ ಬೇಕು ಅಂತ ಅಲ್ಲಿ ಒಡಂಬಡಿಕೆ ಎರಡು ಜಾತಿಗಳ ಮಧ್ಯೆ ಹೊಡೆದಾಟ ಮಾಡಿದವರೇ ಸನ್ಮಾನ್ಯ ಕೆ.ಎಚ್. ಮುನಿಯಪ್ಪಾಜಿ ಅವರು. ಆದರೆ ಈ ಒಂದು ಜಿಲ್ಲೆಯಲ್ಲಾಗಲಿ ರಾಜ್ಯ ಮಟ್ಟದಲ್ಲಾಗಲಿ ಏನು ಎಡಗೈ ಮತ್ತು ಬಲಗೈ ಅಂತ ಎಂದೂ ಸೃಷ್ಟಿ ಆಗಲಿಲ್ಲ. ತಾರತಮ್ಯ ಇಲ್ಲದೆ ನಾವೆಲ್ಲ ಅಂತಮನಾಗಿ ಬದುಕಿದ್ದೀವಿ. ಏನು ಒಲಬಾದಿಗಳು ಜೊತೆಗೆ ಎಲ್ಲ ಎಸ್ಸಿಗಳು ಸೇರಿ ನಾವೆಲ್ಲ ಅಂತಮನಾಗಿ ಬದುಕಿದ್ದೀವಿ. ಏನು ಇಡೀ ರಾಜ್ಯ ಮಟ್ಟದಲ್ಲಿ ಎಲ್ಲ ಸಂಘಟನೆಯವರು ಒಂದೇ ಏನು ಒಮ್ಮತದ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ನಾವು 7 ಬಾರಿ ಏನು ಈ ಜಿಲ್ಲೆಯವರು ಎಲ್ಲ ಜಾತಿಯವರು ಸೇರಿಕೊಂಡು, ಅದರಲ್ಲಿ ಎಸ್ಪೆಷಲಿ ಎಸ್ ಸಿಗಳಲ್ಲಿ ಏನು ಜಾಸ್ತಿ ಆತ ಜನಸಂಖ್ಯೆ ಇದ್ದಂಥ ಏನು ಮತಗಳು 3,80,000 ಮತ ನಮ್ಮಲ್ಲಿದೆ. ಏನು ಬರೀ ಏನು ಬಲಗೈ ಜನಾಂಗದವರು. ನಾವು ಯಾವತ್ತೂ ಅವ್ರಿಗೆ ನಾವು ದ್ರೋಹ ಬಗ್ದಿಲ್ಲ, ನಾವು ಓಟ್ ಮಾಡ್ದಿರೋ ದಿನ ಎಂದೂ ಇಲ್ಲ.
ಏನು ಅಂತಂದರೆ, ಈ ಒಂದು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕೋಲಾರ ಮೀಸಲು ಕ್ಷೇತ್ರದಲ್ಲಿ 1952ರಿಂದ ಇಲ್ಲಿವರೆಗೂ ಕೂಡ ಈ ಮೀಸಲು SC ಮೀಸಲು ಕ್ಷೇತ್ರದಲ್ಲಿ ಬೋವಿ ಜನಾಂಗದವರು ಮತ್ತು ನಿಮಗೆಲ್ಲ ಗೊತ್ತಿದ್ದಂಗೆ ಪರಿಶಿಷ್ಟ ಪಂಗಡದ ಆ ಒಂದು ವರ್ಗಕ್ಕೂ ಕೂಡ MP ಟಿಕೆಟ್ಗಳನ್ನು ಕೊಟ್ಟು ಗೆಲ್ಲಿಸಿದಂಥದ್ದು, ಸೋಲು ಗೆಲುವು ಸಾಮಾನ್ಯವಾಗಿ ಬಂದದ್ದು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಬಲಗೈ ಸಮುದಾಯಕ್ಕೆ ಯಾವುದೇ ರೀತಿಯಾದಂಥ ನಾವು ಅಭ್ಯರ್ಥಿಯನ್ನು ಕೊಡಲಿಕ್ಕೆ ಆಗಲಿಲ್ಲ ಕಾಂಗ್ರೆಸ್ ಪಕ್ಷದಿಂದ. ಅದಕ್ಕೆ ಆ ಕಾಂಗ್ರೆಸ್ ಪಕ್ಷ ಇವತ್ತೊಂದು ಸುವರ್ಣ ಅವಕಾಶ ಇದೆ. ಈ ಒಂದು ಜಿಲ್ಲೆಯಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಎಲ್ಲ SC ಸಮುದಾಯ ಎಲ್ಲ ಇರ್ಬೋದು, ಎಲ್ಲ ಜಾಸ್ತಿ ಇದೆ. ಆದ್ರೂ ಬಲಗೈ ಸಮುದಾಯ ನಮ್ಮ ಸಾರ್ ಹೇಳ್ದಂಗೆ 3,90,000 ಹತ್ತಿರ 4 ಲಕ್ಷ ಮತದಾರರಿರುವಂತಹ ನಮ್ಮದೊಂದು ಬಲಗೈ ಜನಾಂಗಕ್ಕೆ ಒಂದು ಅವಕಾಶ ಕೊಡಬೇಕು ಅಂತೇಳಿ ಮಾನ್ಯ ಖರ್ಗೆ ಸಾಹೇಬರಲ್ಲಿ ಮನವಿ ಮಾಡ್ಕೊಳ್ತೇವೆ. ಇಲ್ಲಿ DK ಸಾಹೇಬರು, ಸಿದ್ದರಾಮಯ್ಯನವರು ಎಲ್ಲರೂ ಕೂಡ ಒಂದು ಮನವರಿಕೆ ಮಾಡ್ಕೋಬೇಕು. ದಯಮಾಡಿ ಈ ಒಂದು ಕೋಲಾರ ಜಿಲ್ಲೆ ಬಲಗೈ ಸಮುದಾಯದ ಪರವಾಗಿ ನಾವೇನಿವತ್ತು ನಿಮಗೊಂದು ವಿಚಾರವನ್ನು ಮಂಡಿಸ್ತಿದ್ದೀವಿ ಅಂತಂದರೆ, 52ರಿಂದ ಇಲ್ಲಿವರೆಗೂ ಬಲಗೈ ಸಮುದಾಯಕ್ಕೆ ಟಿಕೆಟನ್ನು ಕೊಟ್ಟಿಲ್ಲ ಮಾತ್ರ ನೀವು ನೋಡ್ತಿದ್ದೀರಿ. ಮುಂದೆ ಸಾಮಾನ್ಯ ಕಾರ್ಯಕರ್ತರು ಕೂಡ ರಾಜೀನಾಮೆ ಕೊಟ್ಟರು ಕೂಡ ಅದೇನು ಆಶ್ಚರ್ಯ ಆಗಿರೋದಿಲ್ಲ. ಯಾಕೆ ಅಂತಂದ್ರೆ ಪಕ್ಷದ ಒಳಗಡೆ ನಿಮಗೆ ಎಷ್ಟು ಪ್ರತಿಷ್ಠೆ ಇದೆಯೋ ಕಾರ್ಯಕರ್ತರಾಗಿ ನಮಗೂ ಅಷ್ಟೇ ಪ್ರತಿಷ್ಠೆ ಇದೆ. ದಯಮಾಡಿ ಕೋಲಾರದಲ್ಲಿ ಕಾಂಗ್ರೆಸ್ಸನ್ನು ಗೆಲ್ಲಿಸಬೇಕಾಗಿದೆ, ಕೇಂದ್ರದಲ್ಲಿ ರಾಹುಲ್ ಗಾಂಧಿ ಅವರನ್ನು ತರಬೇಕಾಗಿದೆ, ಕೇಂದ್ರದಲ್ಲಿ ನಮ್ಮ ಮತ್ತೆ ಖರ್ಗೆ ಸಾಹೇಬರು ಅಲ್ಲಿ ರಾರಾಜಿಸಬೇಕಾಗಿದೆ ಅಂತಂದರೆ ಈ ಒಂದು ಕ್ಷೇತ್ರದಲ್ಲಿ ಮೀಸಲು ಕ್ಷೇತ್ರದಲ್ಲಿ ಬಲಗೈ ಸಮುದಾಯಕ್ಕೆ ಟಿಕೆಟನ್ನು ಕೊಡಬೇಕಾಗುತ್ತೆ. ಅವರೆಲ್ಲರನ್ನ ಗೆಲ್ಲಿಸಿಕೊಳ್ಳುವಂಥ ಜವಾಬ್ದಾರಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಲ್ಲೂ ಇದೆ. ದಯಮಾಡಿ ಮತ್ತೆ ಮನವರಿಕೆ ಮಾಡ್ತಾ ಇದ್ದೀವಿ. ಅತಿ ಹೆಚ್ಚು ಜನಸಂಖ್ಯೆ ಇರುವಂಥ, ಅತಿ ಹೆಚ್ಚು ಮತದಾರರು ಇರುವಂತಹ ಈ ಒಂದು ಸಮುದಾಯಕ್ಕೆ ಶೋಷಿತ ಆಗಿರೋದು ಒಂದು ಕಡೆ ಆದರೆ ಈ ರಾಜಕೀಯ ಶೋಷಣೆ ಇನ್ನೊಂದು ಕಡೆಗೆ ಆಗಿರುವಂಥದ್ದು. ದಯಮಾಡಿ ಬಲಗೈ ಸಮುದಾಯಕ್ಕೆ ಒಂದಷ್ಟು ಅವಕಾಶವನ್ನು ಮಾಡಿಕೊಡಿ. ಇಲ್ಲಿ ಯಾವುದೇ ರೀತಿಯಾದಂತಹ ಒಳಜಾತಿಗಳ ಜಗಳ ಅಂತ ಯಾರೂ ಬಿಂಬಿಸೋದು ಬೇಡ, ಎಡಗೈ ಬಲಗೈ ಅಂತ ಬಿಂಬಿಸೋದು ಬೇಡ. ನಾವು ಎಡಗೈ ಜನಾಂಗದ ಕೆಎಚ್ ಮುನಿಯಪ್ಪ ಸಾಹೇಬರನ್ನ ನಾವು ಸತತ 7 ಬಾರಿ ಗೆಲ್ಲಿಸಿಕೊಟ್ಟಿದ್ದೀವಿ. ನಾವು ಕೂಡ ಅದರಲ್ಲಿ ನಾವು ಕೂಡ ಅವಿರತವಾಗಿ ಶ್ರಮಿಸಿದ್ದೀವಿ.